ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆ ಜೊತೆಯಲ್ಲಿ ಮತ್ತೆ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇವತ್ತಿನ ದಿವಸ ನಾವು ಕಲಘಟಗಿ ತಾಲೂಕಲ್ಲಿ ನಾವು ಇವತ್ತು ಇದ್ದೀವಿ. ಕಲಘಟಗಿ ತಾಲೂಕು ಕುರುವಿನಕೊಪ್ಪ ಅನ್ನುವಂಥ ಗ್ರಾಮದಲ್ಲಿ ನಾವು ಇವತ್ತು ಇದ್ದೀವಿ. ಈ ಒಂದು ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳು ಉದ್ಭವ ಆಗಿವೆ ಅಂತ ನೋಡೋದಾದ್ರೆ ಬಂಧುಗಳೇ, ಇಂಥ ಒಂದು ಗ್ರಾಮದಲ್ಲಿ ಆ ಸರಿ ಸುಮಾರು ಹೋಟೆಲ್ಗಳು ಅಂತ ಇರುವಂತ ಹೋಟೆಲ್ಗಳಲ್ಲಿ ಸಾರಾಯಿ ಅಂದ್ರೆ ಮದ್ಯಪಾನವನ್ನ ಮಾರುವಂತ ಒಂದು ವ್ಯವಸ್ಥೆ ಇದೆ. ಇಂತಹ ಒಂದು ಸಾರಾಯಿ ಕುಡಿತದಿಂದ ಆ, ಸಾಕಷ್ಟು ಜನ ಇಲ್ಲಿ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ವಯಸ್ಸಾಗಿ ಬಂದಂತ ಮಕ್ಕಳು ಕೂಡ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಹಾಗಿದ್ರೆ ಇಂಥ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರುವಂತ ಸಾಕಷ್ಟು ಜನ ಏನು ಕುಟುಂಬಸ್ಥರು ಇಲ್ಲಿದ್ದಾರೆ. ಈ ಒಂದು ಕುಟುಂಬಸ್ಥರು ಆಕ್ರೋಶವನ್ನ ಹೇಗೆ ಎಲ್ಲ ವ್ಯಕ್ತಪಡಿಸ್ತಾರೆ ಅಂತಂದ್ರೆ ಆ, ತಾವು ನಂಬಕ್ಕೆ ಆಗದೇ ಇರಬಹುದು ಅಂತಹ ಒಂದು ಪರಿಸ್ಥಿತಿ ಇವತ್ತು ಇಲ್ಲಿ ಉಂಟಾಗಿದೆ ಬಂಧುಗಳೇ. ಹಾಗಿದ್ರೆ ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಸಾರಾಯಿ ಮಾರಾಟ ಮಾಡುವಂತ ಒಂದು ಸ್ಥಳಕ್ಕೆ ನಾವು ಎಲ್ಲ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡಿ ನಾವು ಭೇಟಿಯನ್ನ ಕೊಡ್ತಾ ಇದ್ದೀವಿ. ಜೊತೆ ಜೊತೆಗೆ ನಾವು ಮಾತನಾಡ್ತಾ ಮಾತನಾಡ್ತಾನೆ ಗ್ರಾಮಸ್ಥರ ಒಂದು ಅಭಿಪ್ರಾಯವನ್ನ ತಿಳ್ಕೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ. ತಮ್ಮ ಹೆಸರು ಅಮ್ಮ?
ರೇಖಾ ಬಸವರಾಜ್ ಕಾಬಾರ್ರಿ.
ಯಾವ?
ಸೇರೆಲಿಂದ ನಮ್ಮ ಮನ್ತನೆಲ್ಲ ಹಾಳಾಗೈತ್ರಿ. ನಮ್ಮ ಮೈದ್ನ ಲಗ್ನದ್ದು ಡೈವರ್ಸ್ ಆಗೋಗೈತ್ರಿ. ದ್ಯಾಮಗುಡಿ ಅಂತಲ್ಲಿ ಇದ್ದಿದ್ ಮನಿ ರೀ ಹಾರ್ಗಡ ಸೇರೆ ಕುಡ್ಕರ್ಲಿಂದ ಮೇದ್ನಗಳಿಂದ ಇದು ಆಗಾಕತ್ತತ್ರಿ ನಮಗ್. ಸೇರೆಲಿಂದನ ಇದೇ ಊರಾಗ ಸೇರೆಲಿಂದನ ಅರ್ಧ ಜನ ಸಾಯತ್ತಾರ್ರಿ. ಸಣ್ಣ ಸಣ್ಣವ್ರು ಸಾಯತ್ತಾರ್ರಿ.
ಬಂದ್ ಮಾಡ್ಬೇಕ್ರಿ.
ಇಷ್ಟಿಷ್ಟೆಲ್ಲ ಹಿಂಸೆ ಆಗೈತ್ರಿ.
ಈಗ ಅದನ್ನ ನಿಮ್ಮ ಕೈ ಮುಗಿದ ಕೇಳ್ಕೊಂತೇವಿ, ಅದನ್ನ ಬಂದ್ ಮಾಡ್ಬೇಕ್ರಿ.
ನಿನ್ನೆ ನಾಲ್ಕು ದಿನ ಆತ್ರಿ ಹೇಳಾಕತ್ರಿ ಅವ್ರಿಗೆ. ಹ್ಮ್ ಒಟ್ಟ ದಯವಿಟ್ಟು ಕೈ ಬಂದ್
ಹ್ಮ್
ಬಂದ್ ಮಾಡ್ಬೇಕ್ರಿ ಅದನ್ನ.
ಮಾಡೋದು ಇದು ಮಾಡ್ಬೇಕ್ರಿ. ದುಡ್ಕೊಂಡ್ ತಿನ್ನನ್ರಿ ಅವ್ರಿಗೆ, ನಿಯತ್ತಾಗಿ ದುಡ್ಕೊಂಡ್ ತಿನ್ನನ್ರಿ, ಹೌದನ್ನನ್ರಿ ರೀ. ಇಷ್ಟೇ ಹೇಳುದ್ರ ನಾವು.
ಇಲ್ಲಿ ಒಟ್ಟು ಎಷ್ಟು ಜನ ಇಲ್ಲಿ ಸಾರಾಯಿ ಮಾರಾಟವನ್ನು ಮಾಡ್ತಾ ಇದ್ರಮ್ಮ ಇಲ್ಲಿ?
ಅವ್ರ ಲೆಕ್ಕನೇ ಇಲ್ರಿ.
ಮಿನಿಮಮ್ ಅಂದ್ರ ಒಂದ್ ಹತ್ತ್ ಹದಿನೈದ್ ಜನ ಮಾರಾತಾರಿ.
ಕಿರಾಣಿ ಅಂಗಡಿಕಿಂತ ಸೇರೆದ ಅಂಗಡಿನ ಜಾಸ್ತಿ ಅದಾವ.
ಹತ್ತ್ ಹದಿನೈದ್ ಜನ ಮಾರಾತಾರಿ. ಮಿನಿಮಮ್ ಅಂದ್ರ ಒಂದ್ ಏಳೆಂಟ್ ಅಂಗಡಿ ಅದಾವ್ರಿ.
ಹ್ಮ್
ಒಳಗ್ ಮನಿ ಒಳಗ್ ಮಾರೋರಂತಿ ಬೇಜಾನ್ ಅದಾರ್ರಿ, ಬಾಳ್ ಜನ ಐತ್ರಿ.
ಹ್ಮ್ ಕದ್ದು ಮುಚ್ಚಿ ಮಾರೋರ್
ಹಾಗಿದ್ರೆ
ಸಣ್ಣ ಸಣ್ಣ ಮಕ್ಕಳಿಗೆ ಕಿಶೆದಾಗ ಇಟ್ ಇಟ್ಕೊಂಡ್ ಮಾತಾಡ್ಕೊ ಹೋಗೋಂತವ್ರನ್ ಕರ್ಕರ್ದ ಹೇಳ್ತಾರ್ರಿ, ತಗೋಬಾರೋಪ, ಯಾಕಪ್ಪ ನಮ್ಮ ಅಂಗಡಿ ಕಡೆನ ಬರಾತಿಲ್ಲಲ್ಲ, ಕುಡಿ ಬಾ ಅಂತ
ಅದಾರಿ, ಕದ್ದು ಮುಚ್ಚಿ ಮಾರೋರು. ಏ ಉದ್ರಿ ಕೊಡ್ತಾರ್ರಿ, ಹುಡುಗಿ ಕಾಲನ್ ಚೈನಾ ಇಟ್ಕೊಂಡ್ ಕೊಡ್ತಾರ್ರಿ, ಫೋನ್ ಇಟ್ಕೊಂಡ್ ಕೊಡ್ತಾರ್ರಿ.
ಕೈಯನ್ ಫೋನ್
ಹ್ಮ್
ಕರ್ಕರ್ದ ಕುಡಿತಾರ ನೋಡ್ರಿ ಸರ.
ಇಟ್ಕೊಂಡು ಕೊಟ್ಟಾರ್ರಿಪ್ಪ
ಕೈಯಲ್ಲಿ ಫೋನ್ ರೀ, ಕಾಲನ್ ಚೈನಾ.
ಫೋನ್ ಚೈನಾ ಮೊದಲ್ಕೊಂಡ್ ಎಲ್ಲಾ ಒತ್ತಿಟ್ಕೋತಾರ.
ಹಾಗಿದ್ರೆ ಅಲ್ಲ, ಇಷ್ಟೊಂದು ಎಲ್ಲ ವಿಚಾರ ನೋಡಿದಾಗ್ಲೂ ಯಾವ ಪೊಲೀಸರು ಯಾರು ಇಲ್ಲಿ ಬರ್ತಾ ಇಲ್ಲ?
ಏ ನಿನ್ನೆ ಬಂದಿದ್ರಿ, ನಿನ್ನೆ ಬಂದ್ ಸಹಾಯ ಮಾಡಿ ಅವ್ರು ಹೇಳ್ಕೊಂಡ್ ಹೋಗಿ ಅವ್ರು ಹೊಡೆದು ಬಡ್ದು ಮಾಡಿ ಮಾಲ್ ಸಹಿತನ ಫೋಟೋ ಹೊಡ್ಕೊಂಡ್ ಹೋಗ್ಯಾರಿ ದ್ಯಾಮಗುಡಿ ಮುಂದೆ ರೀ. ಊರ್ ಹಿರಿಯರಿಗೂ ಬಾಳ ಸಪೋರ್ಟ್ ಅದಾರ್ರಿ ನಮಗ. ಅವ್ರ ಧೈರ್ಯದಿಂದ ನಾವು ಅಡ್ಡಾಡ್ತೇವೆ, ಮಹಿಳಾ ಸಂಘದಿಂದ ನಾವು ಅಡ್ಡಾಡತ್ತೇವ್ರಿ.
ಬರ್ರಿ ಯಜಮಾನ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಹ್ಞೂನ್ರಿ.
ಅಲ್ಲ, ಏನಪ್ಪ ಅವ್ರಿಗೆ ಇದು
ಹಾಗೆ ಊರ ಮುಖ್ಯಸ್ಥರು ಕೂಡ ಇಲ್ಲಿ.
ಪೊಲೀಸರ ಏನು ಸಹಾಯ ಮಾಡೋದಿಲ್ರಿ ಅವ್ರಿಗೆ. ಗೌರ್ಮೆಂಟ್ಲಿಂದ ಅವ್ರ ಪಗಾರ ಬರ್ತೈತಿ, ಇಲ್ಲಿ ಇವ್ರ ಕಡೆಯಿಂದ ಕಮಿಷನ್ ಹೋಗತ್ರಿ. ಅವ್ರಿಗೇನು ಇದನ್ನ ಮಾಡೋದಿಲ್ರಿ ಅವ್ರು. ಅವ್ರು ಅವ್ರು ಬಂದು ಬಸ್ ತಗೊಂಡ್ರೆ ಎಲ್ಲ ಅಂಗಡಿಯವ್ರು ಸರಳ ಬಂದ್ ಮಾಡ್ತಾರೆ. ಇಲ್ಲೇ ಕುಡ್ಕೊಳ್ಳೋದು ರಸ್ತೆ ಮೇಲೆ ಬಿದ್ದು ಸಣ್ಣ ಸಣ್ಣ ಹುಡುಗರು ಹದಿನೆಂಟು ವರ್ಷ ಹದಿನೈದು ವರ್ಷ ಎಲ್ಲ ಬಿದ್ದು ಬಿದ್ದು ರೋಡ್ ಮೇಲೆ ಅನಾಹುತ ಹಾಕವ್ರಿ.
ಇಲ್ಲಿ
ಅನಾಹುತ ಆಗದ, ಆಕ್ಸಿಡೆಂಟ್ ಆಗದ.
ಸರಿ ಸುಮಾರು ಎಷ್ಟು ದಿನ ಆಯ್ತು ಸರ್ ಸಾರಾಯಿ ಮಾರಾಕತ್ತಿ ಇಲ್ಲಿ ಅವರು?
ಏ ಬಾಳ ಬಾಳ ದಿನ
ಈಗ ಒಂದ್ ಇಪ್ಪತ್ತು ವರ್ಷ ಕಟ್ಲೆ ಆತ್ರಿ.
ಇಪ್ಪತ್ತು ವರ್ಷ.
ಹಾ
ಸರಿ ಸುಮಾರು ಇಪ್ಪತ್ತು ವರ್ಷ ಅಂದ್ರೆ ಸಾವಿರಾರು ಜನ ಬರೀ ಕುಡಿತದಿಂದನೇ ಜೀವನ ಹಾಳು ಮಾಡ್ಕೊಂಡಿದ್ದಾರೆ ಅಂದಂಗೆ ಆಯ್ತು.
ಸಣ್ಣ
ಜೀವನ ಹಾಳ್
ಹಾ
ಸಣ್ಣ ಮಕ್ಕಳ್ರಿ,
ಮಾಡ್ಕೊಂಡಾರ್ರಿ.
ಸಣ್ಣ
ಹರಿಯದ ದೊಡ್ಡವರೆಲ್ಲ ಸಣ್ಣ ಸಣ್ಣ ಮಕ್ಳ ಸಣ್ಣ ಮಕ್ಳು ಆ ಕುಡದ್ರಿಂದ ಎಲ್ಲಾರು ಮನಿನೂ ಮಾರ್ಕೊಂಡಾರ್ರಿ, ಮಠನೂ ಮಾರ್ಕೊಂಡ್ರ, ಊರ್ನು ಬಿಟ್ಟು ಹೋಗ್ಯಾರ, ಹೆಂಡ್ರನು ಬಿಟ್ರು.
ನಮ್ಮ ಗಂಡುಗಳು ನಮ್ಮ ಐದ್ನ ನಮ್ಮ ಮನಿ ಹಾಳಾಗೋ ಸಂಬಂಧ ನನ್ನ ಮಕ್ಕಳನ್ನ ತವ್ರ ಮನ್ಯಾಗ ಇಟ್ಟಿಟ್ಟ ಹೋಲ್ಸೋ ಪರಿಸ್ಥಿತಿ ಬಂದಿದ್ದಕ್ಕನ ನಾವ್ ಇಲ್ಲಿ ಹಿಂದ್ ನಿಂತು ಹೋರಾಟ ಮಾಡ್ಬೇಕಾಗೇತ್ ನೋಡ್ರಿ.
ಬಂಧುಗಳೇ, ನೋಡಿದ್ರಲ್ಲ, ಪ್ರತಿಯೊಬ್ಬರು ಮನೆಯಲ್ಲೂ ಇಂಥ ಒಂದು ಸಮಸ್ಯೆ ಇಲ್ಲಿ ಉದ್ಭವ ಆಗಿದೆ. ಏನಂತಂದ್ರೆ ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರು ತಮ್ಮಂದ್ರು, ನಮ್ಮ ಮಕ್ಕಳು ಎಲ್ಲರೂ ಈ ಕುಡಿತದಿಂದ ಹಾಳಾಗ್ತಾ ಇದಾರೆ, ಜೀವನವನ್ನ ಸತ್ಯನಾಶ ಮಾಡ್ಕೋತಾ ಇದಾರೆ.
ಕುಡ ನಿಷೇಧ ಏನ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ ನಮಗ.
ಹಾಗಿದ್ರೆ ಹೇಳ್ ಹೇಳ್ರಿ,
ಆ ಕುಡ ನಿಷೇಧಾಗ್ರಿ ನಮಗ್ ಬಂದ್ ಬಂದ್ ಹೊಡಿದು ಬಡಿದು ಮಾಡ್ತಾರ್ರಿ. ಗಂಡ್ ಹೊಡಿಲಾರ್ದ ಬರೀ ಮಕ್ಳುನು ಹೊಡಿತಾರ್ರಿ. ನಮ್ಮನ್ನ ರಸ್ತೆ ಅನ್ನಂಗಿಲ್ಲ ಏನಿಲ್ಲ, ಎದಾಡಿ ಆದ್ರೂ ಹೊಡಿತಾರ್ರಿ. ಈ ಸೇರೆಗ್ ಮೊದಲ್ ಮಾತ್ರ ಕಡ್ಡಿ ಕೆರ್ದು ಬೆಂಕಿ ಹಚ್ಚಬೇಕ್ರಿ ಇಲ್ಲಿ.
ಈ ಸರಿ ಎಲ್ಲಿಂದ ಬರ್ತೈತ್ರಿ ಇದೆಲ್ಲ?
ಹಾ, ಸಣ್ಣ ಸಣ್ಣ ಮಕ್ಳು ಸತ್ಯ ಮೊದಲು ಮಾಡಿ ಕುಡಿತಾರ್ರಿ ಇಲ್ಲಿ, ಗೊತ್ತೈತೇನ್ರಿ?
ರಾತ್ರಿ ಬಂದ್ ಮಾರೋಕಾರಿ, ಗಾಡಿ ಬಂದ್ ಬಂದ್ ಕೊಟ್ ಕೊಟ್ಟೋಕಾರ, ಗಾಡಿ ಬಂದ್ ಬಂದ್ ಕದ್ದು ಮುಚ್ಚಿ ಬಂದ್ ಕೊಟ್ ಕೊಟ್ಟೋಕಾರ.
ಯಾಕಪ್ಪ ಹಿಂಗೆ ಕುಡ್ದು ಬಂದಿ ಅಂದ್ರ ನಮ್ಮನ್ನ ನೀ ಏನ್ ಕೇಳ್ತೀನಿ ಅದನ್ನ ನಿಮ್ಮ ಅವನ ಹಡ ಅಂತಾರ್ರಿ, ಹೊಡಿತಾರ್ರಿ ನಮ್ಮನ್ನ, ಗೊತ್ತೈತ್ರಿ?
ಕಲಗಟ್ಟಿಗಿಂದ ಬರ್ತೈತ್ರಿ. ಕಾಯಿಗಳು ಅನ್ನೋದು ಕಬ್ರಿಲ್ರಿ, ಏನಿಲ್ರಿ.
ಏನ್ ಇರ್ಬೇಕ ಸಾಯ್ಬೇಕು ಅನ್ನಂಗ ಆಗ್ಬಿಟ್ಟತ್ರಿ ಇಲ್ಲಿ ನಮ್ಗೆ ಈ ಸೆರೆ ಸಂಬಂಧ.
ಅಲ್ಲ, ಇಷ್ಟು ಇಪ್ಪತ್ತು ವರ್ಷದಿಂದ ನೀವು ನೋಡ್ತಾ ಇದ್ರಿ, ಯಾರಿಗೂ ಅಧಿಕಾರಿ ಪೊಲೀಸರಿಗೆ ಯಾರೂ ಒಂದು ಮನವಿ ಕೊಟ್ಟಿಲ್ಲ, ಏನು
ಎಲ್ಲಾ ಆಗ್ಯಾವ್ರಿ, ಎಲ್ಲಾ ಮಹಿಳಾ ಸಂಘ ಕಂಪ್ಲೇಂಟ್ ಮಾಡ್ಯಾವ್ರಿ, ಎಲ್ಲಾ ಆಗೈತ್ರಿ.
ಒಂದ್ಸಲ ಮನಿ ಹೋಗಿ ಕೊಟ್ಟು ಬಂದೈತ್ರಿ. ಗಾಡಿ ಮಾಡ್ಕೊಂಡ್ ಹೋಗ ಗಾಡಿ ಮಾಡ್ಕೊಂಡ್ ಹೋಗಿ ಮನಿಗ್ ಕೊಟ್ಟು ಬಂದ್ರು. ಅವ್ರ ಏನ್ ಕೇರ್ಲೆಸ್ ತಗೊಂಡಿಲ್ರಿ ನಮ್ ಬಗ್ಗೆ. ಹೆಣ್ಮಕ್ಳು ಸಾಯ್ಬೇಕಾಗೈತ್ರಿ ಈಗ ಸ- ಈ ಸದ್ಯ ಮೆಟ್ಟಿಗೆ.
ಕೂಡಿ ಈ ಗ್ರಾಮಸ್ಥರು ಏನೊಂದು ಅಬಕಾರಿ ಪೊಲೀಸ್ ಇಲಾಖೆಗೆ ಅಲ್ಲಿ ಕಂಪ್ಲೇಂಟ್ ಕೊಡಿದ್ರೆ ಯಾರೂ ಕೂಡ ದಾದ್ ಮಾಡ್ತಾ ಇಲ್ಲ. ಯಾಕ್ರಿ ಸ್ವಾಮಿ ತಾವು ಇಲ್ಲಿ ದಾದ್ ಮಾಡ್ತಾ ಇಲ್ಲ? ತಮ್ಮ ಹೆಂಡ್ರು ಮಕ್ಕಳು ಕುಡಿತದಿಂದ ಹಾಳಾದ್ರೆ ತಮ್ಗೆ ಅಷ್ಟೇ ಕರುಳು ಚುರುಕ್ ಕಾಣಿಸುತ್ತೆ. ನಿಮ್ಗೆ ಅಧಿಕಾರಿಗಳು ನಾಚಿಕೆ ಬರೋದಿಲ್ಲ. ನಿಮ್ಮ ಜನ್ಮಕ್ಕ ಥೂ, ನಿಮ್ಮ ಜನ್ಮಕ್ಕ ಅಧಿಕಾರಿ ಅಧಿಕಾರಿ ಆಫೀಸ್ಗಳೇ. ಇಷ್ಟೊಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ರಿ, ಇಪ್ಪತ್ತು ವರ್ಷದಿಂದ. ಈಗ ನೋಡ್ರಿ, ಬಹುಶಃ ಇಪ್ಪತ್ತು ವರ್ಷದಿಂದ ಅಂತಾನೆ ಸರಿ ಸುಮಾರು ನೂರಾರು ಸಾವಿರಾರು ಬಾಳಿ ಬದುಕುವಂತ ಸಣ್ಣ ಸಣ್ಣ ಮಕ್ಕಳು ಕೂಡ ಇದರಿಂದ ವ್ಯಸನ ಮುಕ್ತರ ಎದುರಾಗಿದ್ದಾರೆ, ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಯಾವ ಒಂದು ಸ್ಥಳ ಯಾವುದು ಅನ್ನೋದನ್ನ ನಾವು ದಯವಿಟ್ಟು ಅಮ್ಮ ತೋರಿಸ್ತಿರ್ಲಿಲ್ಲ ಎಲ್ಲರೂ ಬರ್ರಿ, ಹಾಗಾದ್ರೆ ಮಾತಾಡ್ಕೊಂತ ನೋಡೋಣ.
ಹ್ಞೂನ್ರಿ, ತೋರ್ಸ್ತೇವ್ರಿ. ಶೇರೆದ ಅಂಗಡಿ ಎಲ್ಲಾ ಬಂದ್ ಆಗ್ಬೇಕ್ರಿ, ಒಟ್ಟ ಶೇರೆ ಬಂದ್ ಆಗ್ಬೇಕ್ ನೋಡ್ರಿಪ್ಪ, ಪುಣ್ಯ ಆಗ್ತದ ನಿಮಗ್.
ಹಾಗಿದ್ರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬಂದು ಬಂದಾಗಲೇಬೇಕು, ಆಗ್ಲೇಬೇಕು,
ಹ್ಮ್ ಶೇರೆದ ಅಂಗಡಿ ಬಂದ್ ಆಗ್ಲೇಬೇಕು, ಶೇರೆದ ಅಂಗಡಿ ಬಂದ್ ಆಗ್ಲೇಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ಎದಕ್ಕಾಗಿ ಹೋರಾಟ ಅಂದ್ರ
ಶೇರೆಗಾಗಿ ಹೋರಾಟ, ಶೇರೆಗಾಗಿ ಹೋರಾಟ.
ಇಂಥ ಒಂದು ಆಕ್ರೋಶವನ್ನ ಕಲಘಟಗಿ ತಾಲೂಕು ಕುರುವಿನಕೊಪ್ಪ ಗ್ರಾಮದಲ್ಲಿ ಇವತ್ತು ನಡೀತಾ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಏನು ಸಾರಾಟ ಸಾರಾಯಿ ಮಾರಾಟವನ್ನು ಮಾಡ್ತಾ ಇದ್ದಾರೆ, ಆ ಒಂದು ಹೋಟೆಲ್ನಲ್ಲಿ ಇವತ್ತು ಮುತ್ತಿಗೆಯನ್ನು ಹಾಕಿ ಎಲ್ಲರೂ ಕೂಡಿ ಅವರ ಒಂದು ಏನು ಮಾತು ಹೇಳ್ತಾರೆ ನೇರ ಪ್ರಸಾರದಲ್ಲಿ ಮತ್ತೆ ತೋರ್ಸೋಣ ಬಂಧುಗಳೇ. ಅಲ್ಲಿವರೆಗೂ ನಮಸ್ಕಾರ. ಬರ್ರಿ ಎಲ್ಲರೂ ಅಲ್ಲಿ ಹೋಗ್ಬರ್ರಿ.
ಕಟ್ ಮಾಡಲ್ಲ.
ಹ್ಮ್.